ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ನಾನು ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ ಈ phimosis ಅಥವಾ ಈ ಶಿಶ್ನದ ಮುಂದೊಗಲೇನಿರುತ್ತೆ, ಮುಂಭಾಗದಲ್ಲಿ ಇರುವಂಥ ಚರ್ಮ ಬಹಳ ಟೈಟ್ ಆಗ್ತಾ ಇರುತ್ತೆ ಆ್ಯಂಡ್ ಇದರಿಂದ ಏನೇನು ಲಕ್ಷಣಗಳು ಬರಬಹುದು ಇದರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಈ ಫೈಮೋಸಿಸ್ಸಿಂದ ಯಾವ ಯಾವ ಕಾಂಪ್ಲಿಕೇಶನ್ಸ್ ಆಗಬಹುದು ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. phimosis ಅಂದರೆ ಏನು? ಟೈಟ್ ಆಗಿರುವಂತಹ ಶಿಶ್ನದ ಮುಂದೊಗಲು. ಈ ಶಿಶ್ನದ ಮುಂಭಾಗ ಏನಿದೆ ಗ್ಲಾನ್ಸ್, ಅದನ್ನು ಕವರ್ ಮಾಡಲಿಕ್ಕೆ ಒಂದು ಚರ್ಮ ಏನಿರುತ್ತೆ ಅದು ಈಸಿಲಿ ಹಿಂದಕ್ಕೆ ಮುಂದಕ್ಕೆ ಸರಿತಾ ಇರಬೇಕು. ಬಟ್ ಕೆಲವೊಬ್ಬರಲ್ಲಿ ಏನಾಗತ್ತೆ, ಈ ಶಿಶ್ನವನ್ನು ಕವರ್ ಮಾಡುವಂಥ ಮುಂದಿನ ಚರ್ಮ ಈಸಿಲಿ ಹಿಂದಕ್ಕೆ ಬರ್ತಾ ಇರೋದಿಲ್ಲ. ಓಕೆ, ಇದರಿಂದ ಅವರಿಗೆ ಸುಮಾರಷ್ಟು ಲಕ್ಷಣಗಳು ಬರ್ತಾ ಇರ್ತವೆ. ಸೊ ಈ ಕಂಡೀಷನನ್ನು ನಾವು phimosis ಅಂತ ಮೆಡಿಕಲ್ ಟರ್ಮ್ಸಲ್ಲಿ ಹೇಳ್ತಾ ಇರ್ತೇವೆ. ಸೊ ಈ phimosis ಇದ್ದಾಗ ಯುನೋ ಆ ವ್ಯಕ್ತಿಗೆ ಯೂರಿನ್ ಪಾಸ್ ಮಾಡೋಕ್ಕೆ ಪ್ರಾಬ್ಲಮ್ ಆಗ್ತಾ ಇರ್ಬೋದು, ಇನ್ಫೆಕ್ಷನ್ಸ್ ಆಗ್ತಾ ಇರ್ಬೋದು, ಅಥವಾ ಆತನಿಗೆ ಬಹಳ ಸಲ ಅವನಿಗೆ ರಿಪೀಟೆಡ್ಲಿ ಅವನಿಗೆ ಬೆಲನೈಟಿಸು, ಬೊಲೊನೋಪಸ್ತೈಟಿಸು ಇನ್ಫೆಕ್ಷನ್ ಬರ್ತಾ ಇರಬಹುದು. ಸೊ ಈ ಕಂಡೀಷನ್ ಏನಿದೆ phimosis, ಬಹಳ ಕಾಮನ್ಲಿ ನಾವು ನೋಡ್ತಾ ಇರ್ತೇವೆ. ಚಿಕ್ಕ ಮಕ್ಕಳಲ್ಲೂ ನೋಡ್ತಾ ಇರ್ತೇವೆ, ಅಡಲ್ಟ್ಸಲ್ಲೂ ನೋಡ್ತಾ ಇರ್ತೇವೆ. ಯಂಗ್ ಬಾಯ್ಸಲ್ಲಿ, ಚಿಕ್ಕ ಮಕ್ಕಳಲ್ಲಿ ನಾವು ಈ ರೀತಿ ಟೈಟ್ ಫೋರ್ಸ್ಕಿನ್ ಅನ್ನ ನೋಡ್ತಾ ಇರ್ತೇವೆ. ಹೇಗೆ ಅವರು ಸ್ವಲ್ಪ ಬೆಳೀತಾ ಹೋಗ್ತಾರೆ, ಅರೌಂಡ್ ಸೆವೆನ್ ಏಯ್ಟ್ ಇಯರ್ಸ್ ಬಂದ ಹಾಗೆ ಈ ಪ್ರಾಬ್ಲಮ್ ಕಡಿಮೆ ಆಗ್ತಾ ಹೋಗುತ್ತೆ, ಈ ಟೈಟ್ನೆಸ್ ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಬಟ್ ಕೆಲವೊಬ್ಬರಲ್ಲಿ ಈ ಟೈಟ್ನೆಸ್ ಹಾಗೇ ಉಳಿಯುತ್ತೆ. ಓಕೆ, ಆ್ಯಂಡ್ ಇದನ್ನ ನಾವು ಪ್ಯಾಥೊಲಾಜಿಕಲ್ ಅಥವಾ ಈ phimosis ಅಂತ ಹೇಳ್ತಾ ಇರ್ತೇವೆ. ಅಡಲ್ಟ್ಸಲ್ಲೂ, ವಯಸ್ಕರಲ್ಲೂ ನಾವು ನೋಡ್ತಾ ಇರ್ತೇವೆ. ಅವರಿಗೆ ಏನಾದ್ರೂ ಲೈಂಗಿಕವಾಗಿ ಹರಡುವಂಥ ರೋಗ ಇತ್ತು, ಅಥವಾ ಡಯಾಬಿಟಿಕ್ ಪೇಷಂಟ್ಸಲ್ಲಿ, ಅಥವಾ ಕೆಲವೊಂದು ಚರ್ಮ ರೋಗ ಇದ್ದವರಲ್ಲಿ, ಪರ್ಸ್ನಲ್ ಹೈಜೀನ್ ಬಹಳ ಕೆಟ್ಟದಾಗಿದೆ, ಪುವರ್ ಪರ್ಸ್ನಲ್ ಹೈಜೀನ್ ಇರುವವರಲ್ಲಿ, ಇಂಥವರಲ್ಲೆಲ್ಲ ಈ phimosis ನಾವು ನೋಡ್ತಾ ಇರ್ತೇವೆ. ಸೊ ಈ phimosis ಅಥವಾ ಈ ಶಿಶ್ನದ ಮುಂದೊಗಲು ಟೈಟ್ ಆಗಿದ್ರೆ ಏನೇನು ಪ್ರಾಬ್ಲಮ್ ಆಗಬಹುದು? ಸೊ ಫಸ್ಟ್ ಕಾಂಪ್ಲಿಕೇಶನ್ ಅಂತ ಹೇಳಿದ್ರೆ ಬೆಲನೈಟಿಸ್, ಅಂದರೆ ನಿಮ್ಮ ಈ ಶಿಶ್ನದ ಮುಂಭಾಗ ಗ್ಲ್ಯಾನ್ಸ್ ಇನ್ ಇನ್ಫೆಕ್ಷನ್. ಸೊ ಈ ಶಿಶ್ನದ ಮುಂಭಾಗ ಏನಿರುತ್ತೆ, ಆ ಏರಿಯಾ ಅಲ್ಲಿ ಇನ್ಫೆಕ್ಷನ್ ಆಯಿತು, ಉರಿಯೂತವಾಯಿತು, ರೆಡ್ನೆಸ್ ಆಯಿತು, ಸ್ವೆಲ್ಲಿಂಗ್ ಆಗ್ತಾ ಇದೆ, ತುರ್ಕೆ ಬರ್ತಾ ಇದೆ, ಇದನ್ನು ನಾವು ಬೆಲನೈಟಿಸ್ ಅಂತ ಹೇಳ್ತಾ ಇರ್ತೇವೆ. ಸೊ ಈಗ ಶಿಶ್ನದ ಮುಂಭಾಗ ಈ ಯಾಕೆ ಈ ರೀತಿ ಇನ್ಫೆಕ್ಟ್ ಆಗ್ತಾ ಇರುತ್ತೆ ಈ ಫೈಮೋಸಿಸಲ್ಲಿ? ನೋಡಿ, ಫೈಮೋಸಿಸಲ್ಲಿ ಏನಾಗುತ್ತೆ, ತುಂಬ ಟೈಟ್ ಇರುತ್ತೆ ಮುಂದೊಗಲು, ಹಿಂದಕ್ಕೆ ಸರ್ಸಕ್ಕೆ ಮುಂದಕ್ಕೆ ಬರೋಕ್ಕೆ ಎಲ್ಲ ನೀಟಾಗಿ ಮೂವ್ ಆಗ್ತಾ ಇರೋದಿಲ್ಲ. ಆವಾಗ ಏನಾಗತ್ತೆ, ಅದರ ಕೆಳಗಡೆ ಇರುವಂತಹ ಈ ಗ್ರಂಥಿಗಳಿಂದ ಬರುವಂತಹ ದ್ರವಗಳಿರ್ಬೋದು, ನಿಮ್ಮ ಬೆವರು ಇರಬಹುದು, ಯೂರಿನ್ ಇರ್ಬೋದು, ಎಲ್ಲ ನೀಟಾಗಿ ಕ್ಲೀನ್ ಆಗ್ತಾ ಇರೋದಿಲ್ಲ, ಅವೆಲ್ಲ ಅಲ್ಲೇ ಉಳ್ಕೊಳ್ತವೆ. ಹೀಗಾದಾಗ ಏನಾಗತ್ತೆ, ಈ ಬ್ಯಾಕ್ಟೀರಿಯಾ, ಫಂಗಸ್ ಇವುಗಳೆಲ್ಲ ಬೆಳ್ಕೊಳ್ಳೋಕ್ಕೆ ಒಂದು ಒಳ್ಳೆಯ ಮಾಧ್ಯಮ ಇದು. ಸೊ ನೀವು ಯಾವಾಗ ಈ ಟೈಟ್ ಇರೋದ್ರಿಂದ ಕ್ಲೀನ್ ಮಾಡ್ಕೊಳಕ್ಕಾಗೋದಿಲ್ಲ, ಈ ಆರ್ಗ್ಯಾನಿಸಮ್ಸ್ ಎಲ್ಲ ಏನು ಮಾಡ್ತವೆ, ಅಲ್ಲಿ ಇನ್ಫೆಕ್ಷನ್ಸನ್ನು ಮಾಡ್ತಾ ಇರ್ತವೆ. ಕೆಲವೊಮ್ಮೆ ಇವು ಬರೀ ಈ ಗ್ಲಾನ್ಸ್, ಶಿಶ್ನದ ಮುಂಭಾಗವನ್ನು ಮಾತ್ರ ಇನ್ವಾಲ್ವ್ ಮಾಡ್ತಾ ಇರ್ಬೋದು. ಕೆಲವೊಮ್ಮೆ ಏನು ಮಾಡ್ತವೆ, ಈ ಮುಂದೋಗಲೂ ಸಹ ಇನ್ವಾಲ್ವ್ ಆಗಿಬಿಡುತ್ತೆ. ಅದನ್ನ ನಾವು ಬೆಲನೋಪೊಸ್ತೈಟಿಸ್ ಅಂತ ಹೇಳ್ತಾ ಇರ್ತೇವೆ. ಪೇಷಂಟಿಗೆ ಈ ಥರ ಆದಾಗ ನೋವು ಬಂದಂಗಾಗೋದು, ತುರ್ಕೆ ಬರೋದು, ಯುನೋ ಟೈಟ್ ಆಗಿರುತ್ತೆ, ಸೊ ಅಲ್ಲಿ ಕಟ್ಸ್ ಥರ ಆಗೋದು, ಅದು ಅಂಟ್ಕೊಳ್ಳೋದು, ಪದೇ ಪದೇ ಯೂರಿನರಿ ಇನ್ಫೆಕ್ಷನ್ ಆಗೋದು, ಸ್ಮೆಲ್ ಬರ್ತಾ ಇರೋದು, ಉರಿಯೋದು, ಇವೆಲ್ಲ ಅವನಿಗೆ ಕಾಂಪ್ಲಿಕೇಶನ್ಸ್ ಆಗಬಹುದು. ಸೊ ಒಂದನೇ ಕಾಂಪ್ಲಿಕೇಶನ್ನು ಬೆಲನೈಟಿಸ್ ಅಥವಾ ಬೆಲನೋಪೊಸ್ತೈಟಿಸ್, ಅಂದರೆ ಈ ಗ್ಲಾನ್ಸ್, ಶಿಶ್ನದ ಮುಂಭಾಗದ ಇನ್ಫೆಕ್ಷನ್ ಅಥವಾ ಮುಂದೊಗಲಿನ ಇನ್ಫೆಕ್ಷನ್. ಎರಡನೇದು ಪ್ಯಾರಾಫೈಮೋಸಿಸ್. ಪ್ಯಾರಾಫೈಮೋಸಿಸ್ ಅಂದರೆ ಏನು? ಈಗ ಈ ಮುಂದೊಗಲೇನಿದೆ ನೀವು ಹಿಂದಕ್ಕೆ ಎಳ್ಕೊಂಡ್ರಿ, ಬಟ್ ಅದು ಅಲ್ಲೇ ಸ್ಟಕ್ ಆಗಿಬಿಡತ್ತೆ, ಮುಂದೆ ಬರೋದಿಲ್ಲ. ಓಕೆ, ಇದನ್ನ ನಾವು ಪ್ಯಾರಾಫೈಮೋಸಿಸ್ ಅಂತ ಹೇಳ್ತಾ ಇರ್ತೇವೆ. ಇದು ಬಹಳ ಪೇನ್ಫುಲ್ ಇರುತ್ತೆ. ಅದನ್ನ ಮುಂದಕ್ಕೆ ಎಳೆಯಕ್ಕೆ ಹೋದ್ರೆ ಆ ಮುಂದೊಗಲನ್ನ ಬಹಳ ನೋವಾಗ್ತಾ ಇರುತ್ತೆ. ಇದು ಒಂದು ಮೆಡಿಕಲ್ ಎಮರ್ಜೆನ್ಸಿ. ಇಮಿಡಿಯೇಟ್ಲಿ ನೀವು ಡಾಕ್ಟರ್ ಹತ್ರ ಹೋಗಬೇಕು. ಯಾಕಂದ್ರೆ ಈ ಥರ ಅದು ಸ್ಟಕ್ ಆಗ್ಬಿಡ್ತು ಅಂದರೆ ನಿಮ್ಮ ಶಿಶ್ನಕ್ಕೆ ರಕ್ತ ಸಪ್ಲೈ ಸರಿಯಾಗಿ ಆಗ್ತಾ ಇರೋದಿಲ್ಲ. ಇದರಿಂದ ನಿಮ್ಮ ಶಿಶ್ನಕ್ಕೆ ಪರ್ಮನೆಂಟ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಪ್ಯಾರಾಫೈಮೋಸಿಸ್ ಅಲ್ಲಿ ಏನಾಗ್ತಾ ಇರುತ್ತೆ, ಮುಂದೊಗಲು ಹಿಂದಕ್ಕೆ ಬರುತ್ತೆ, ಬಟ್ ಹಿಂದೆ ಸಿಕ್ಕಾಕೊಂಡಿದ್ದ ಮುಂಬೊಗಲನ್ನ ನಾವು ಮುಂದಕ್ಕೆ ಎಳ್ಕೊಳಕ್ಕೇನೆ ಆಗ್ತಾ ಇರೋದಿಲ್ಲ. ಸೊ ಪೇಷಂಟಿಗೆ ಸ್ವೆಲ್ಲಿಂಗ್ ಬರ್ಬೋದು, ನೋವು ಆಗ್ತಾ ಇರ್ಬೋದು, ಎಳ್ಕೊಳಕ್ ಟ್ರೈ ಮಾಡಿದ್ರೆ ಬಹಳ ಅವನಿಗೆ ಪೇನ್ ಆಗ್ತಾ ಇರುತ್ತೆ. ಇಮಿಡಿಯೇಟ್ಲಿ ನೀವು ನಿಮ್ಮ ಡಾಕ್ಟರ್ ಹತ್ರ ಹೋಗಬೇಕು ಆ್ಯಂಡ್ ಇದಕ್ಕೆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೇಕು. ಸೊ ಇದು ಎರಡನೇ ಕಾಂಪ್ಲಿಕೇಶನ್, ಪ್ಯಾರಾಫೈಮೋಸಿಸ್. ಮೂರನೇ ಕಾಂಪ್ಲಿಕೇಶನ್ ಈ phimosis ಇಂದ ಏನಾಗತ್ತೆ, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್. ಪೇಷಂಟಿಗೆ ಯೂರಿನ್ ಇನ್ಫೆಕ್ಷನ್ ಆಗ್ತಾ ಇರ್ಬೋದು, ಅಥವಾ ಬಹಳ ಸಲ ಅವನಿಗೆ ಯು ಟಿ ಐ ಬರ್ತಾ ಇರ್ಬೋದು. ಯಾಕೆ ಅವನಿಗೆ ಯು ಟಿ ಐ ಆಗ್ತಾ ಇರುತ್ತೆ? ಒಂದು ನಾನು ಹೇಳಿದೆ, ಮುಂದೊಗಲು ಹಿಂದಕ್ಕೆ ಹೋಗ್ತಾನೆ ಇರೋದಿಲ್ಲ. ಸೊ ಏನಾಗತ್ತೆ, ಅಲ್ಲಿ ನಿಮಗೆ ಕ್ಲೀನ್ ಮಾಡ್ಕೊಳಕ್ಕಾಗೋದಿಲ್ಲ. ಅಲ್ಲೇ ಬ್ಯಾಕ್ಟೀರಿಯಾ, ಫಂಗಸ್ಸು, ವೈರಸ್ಸು, ನಿಮ್ಮ ಯೂರಿನ್ ಇರಬಹುದು, ಸ್ವೆಟ್ ಇರಬಹುದು, ಇವೆಲ್ಲ ಅಲ್ಲೇ ಸೇರ್ಕೊಳ್ತಾ ಇರುತ್ತೆ. ಸೊ ಇದರಿಂದ ಏನಾಗತ್ತೆ, ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಸಿಗತ್ತೆ ಬ್ಯಾಕ್ಟೀರಿಯಾಗಳಿಗೆಲ್ಲ ಬೆಳ್ಕೊಳ್ಳೋಕ್ಕೆ ಒಂದು. ಎರಡನೇದು, ಅಲ್ಲಿರುವ ಬ್ಯಾಕ್ಟೀರಿಯಾಗಳೆಲ್ಲ ಏನಾಗ್ಬೋದು, ಈ ಶಿಶ್ನದ ಮುಖಾಂತರ ನಿಮ್ಮ ಯುರೇತ್ರ, ಎಲ್ಲಿಂದ ನೀವು ಯೂರಿನ್ ಪಾಸ್ ಮಾಡ್ತೀರಾ ಆ ಜಾಗವಂತ ಹೋಗ್ಬೋದು. ಆ್ಯಂಡ್ ಈ ಇನ್ಫೆಕ್ಷನ್ ನಿಮ್ಮ ಕಿಡ್ನಿ ತನಕ ಹೋಗ್ಬೋದು. ಮೂರನೇದು ಏನಾಗತ್ತೆ, ನಿಮಗೆ ಈ ರೀತಿ ಟೈಟ್ ಫೋರ್ ಸ್ಕಿನ್ ಇರೋದ್ರಿಂದ ಸರಿಯಾಗಿ ನಿಮಗೆ ಯೂರಿನನ್ನು ಪಾಸ್ ಮಾಡೋಕ್ಕಾಗ್ತಾ ಇರೋದಿಲ್ಲ, ಪೂರ್ತಿ ಯೂರಿನನ್ನು ನಿಮಗೆ ಪಾಸೇ ಮಾಡೋಕ್ಕಾಗ್ತಾ ಇರೋದಿಲ್ಲ. ಸೊ ಏನಾಗತ್ತೆ, ಸ್ವಲ್ಪ ಯೂರಿನ್ ನಿಮ್ಮ ಮೂತ್ರಕೋಶದಲ್ಲಿ ಉಳ್ಕೊಳ್ತಾ ಇರುತ್ತೆ. ಸೊ ಈ ರೀತಿ ಉಳ್ಕೊಂಡಾಗ ಅಲ್ಲಿ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಇವೆಲ್ಲ ಕಾರಣದಿಂದ ಈ ಮುಂದೊಗಲು ಟೈಟ್ ಇತ್ತು ಅಂದಾಗ ಆ ಪೇಷಂಟಿಗೆ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಬರುವಂಥ ಸಾಧ್ಯತೆ ಇರುತ್ತೆ. ರಿಪೀಟೆಡ್ಲಿ ಅವನಿಗೆ ಯೂರಿನ್ ಇನ್ಫೆಕ್ಷನ್ ಆಗ್ತಾ ಇರುತ್ತೆ. ಯೂರಿನ್ ಪಾಸ್ ಮಾಡಬೇಕಾದ್ರೆ ಉರಿಯೋದು, ಯೂರಿನ್ ಸರಿಯಾಗಿ ಪಾಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ಯೂರಿನ್ ತುಂಬ ಸ್ಲೋ ಆಗಿ ಹೋಗ್ತಾ ಇರುತ್ತೆ, ಯೂರಿನ್ ಪಾಸ್ ಮಾಡಿದ್ರೂ ಸಮಾಧಾನ ಇರೋದಿಲ್ಲ, ಇನ್ನೂ ಪಾಸ್ ಮಾಡಬೇಕು, ಇನ್ನೂ ನಾನು ಮೂತ್ರ ಮಾಡಬೇಕು ಅನ್ನುವಂಥ ಒಂದು ಫೀಲಿಂಗ್ ಇರುತ್ತೆ. ಸೊ ಈ ರೀತಿ ಪೇಷಂಟಿಗೆ ಪದೇ ಪದೇ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಾ ಇರಬಹುದು ಈ ಶಿಶ್ನದ ಮುಂದೊಗಲು ಟೈಟ್ ಇದ್ದಾಗ. ಈ ರೀತಿ ರಿಪೀಟೆಡ್ಲಿ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಾ ಇದ್ದಾಗ ಅದು ಕಿಡ್ನಿಯನ್ನ ಸಹ ಡ್ಯಾಮೇಜ್ ಮಾಡುವಂತಹ ಸಾಧ್ಯತೆ ಇರುತ್ತೆ. So urinary tract infection and kidney damage ಆಗುವುದು ಮೂರನೇ ಕಾಂಪ್ಲಿಕೇಶನ್. ಸೊ ಬೆಲನೈಟಿಸ್ ಆಯಿತು, ಬೆಲನೋಪೋಸ್ತೈಟಿಸ್ ಆಯಿತು, ಪ್ಯಾರಾಫೈಮೋಸಿಸ್ ಆಯಿತು, recurrent urinary tract infection and kidney damage, ಇವು ಕಾಂಪ್ಲಿಕೇಶನ್. ಈಗ ನೆಕ್ಸ್ಟ್ ಕಾಂಪ್ಲಿಕೇಶನ್ ಅಂತ ಹೇಳಿದ್ರೆ ಸೆಕ್ಷುವಲ್ ಡಿಸ್ಫಂಕ್ಷನ್. ಪೇಷಂಟ್ಗೆ ನಿಮಿರು ದೌರ್ಬಲ್ಯ ಆಗ್ಬೋದು. ಈಗ ಈ ಶಿಶ್ನದ ಮುಂದೊಗಲು ಇದ್ದಂಥ ಪೇಷಂಟ್ಗೆ ಕೆಲವೊಮ್ಮೆ ಅವರ ಶಿಶ್ನ ಎದ್ದೇಳ್ತಾನೆ ಇರೋದಿಲ್ಲ, ಅಥವಾ ಲೈಂಗಿಕ ಕ್ರಿಯೆ ಟೈಮಲ್ಲಿ ಅವರಿಗೆ ಅದು ಹಾರ್ಡೇ ಆಗ್ತಾ ಇರೋದಿಲ್ಲ. ಯಾಕೆ? ಒಂದು ಕಾರಣ ಅಂದರೆ ಅವರಿಗೆ ಈ ನೋವು ಬರ್ತಾ ಇರುತ್ತೆ. ಆ ನೋವು ಬರುತ್ತೆ ಅನ್ನೋ ಹೆದರಿಕೆಯಿಂದಾನೇ ಅವರಿಗೆ ಆ ಸರಿಯಾಗಿ ಶಿಶ್ನ ಎದ್ದೇಳ್ತಾ ಇರಲಿಕ್ಕಿಲ್ಲ. ಅಥವಾ because ಈ ಟೈಟ್ ಫೋರ್ ಸ್ಕಿನ್ ಇರೋದ್ರಿಂದ ರಕ್ತ ಸಪ್ಲೈ ಅಲ್ಲಿ ಸರಿಯಾಗಿ ಆಗ್ತಾ ಇರೋದಿಲ್ಲ. ಆ್ಯಂಡ್ ನಾನು ಮಾಡಬಹುದು, ನನಗೆ ಮತ್ತೆ ಪೇನ್ ಬರುತ್ತೋ ಅನ್ನುವಂಥ ಒಂದು ಆತಂಕ, ಪರ್ಫಾರ್ಮೆನ್ಸ್ ಆಂಗ್ಸೈಟಿ, ಇವೆಲ್ಲದರಿಂದ ಆ ಪೇಷಂಟಿಗೆ ಏನಾಗ್ಬೋದು, ನಿಮಿರು ದೌರ್ಬಲ್ಯ ಬಂದ್ಬಿಡ್ಬೋದು. ಸೊ ಪೇಷಂಟಿಗೆ ಮುಂದೋಗಲು ಟೈಟ್ ಇದೆ, ಹಿಂದಕ್ಕೆ ಸರಿತಾ ಇಲ್ಲ ಚರ್ಮ, ನೋವು ಬರ್ತಾ ಇದೆ ಸಂಬಂಧ ಮಾಡಬೇಕಾದ್ರೆ, ಆ್ಯಂಡ್ ಈ ನೋವು, ಈ ಹೆದರಿಕೆಯಿಂದ ಪೇಷಂಟಿಗೆ ಈಗ ನಿಮಿರು ದೌರ್ಬಲ್ಯ ಸಹ ಬರ್ತಾ ಇದೆ. ಸೊ ಎಸ್, ನಿಮಿರು ದೌರ್ಬಲ್ಯಕ್ಕೆ ಒಂದು ಕಾರಣ ಈ ಟೈಟ್ ಫೋರ್ ಸ್ಕಿನ್ ಇರಬಹುದು. ಸೊ ಕೆಲವೊಮ್ಮೆ ನಾವು ಪೇಷಂಟಿಗೆ ಈ ಫೈಮೋಸಿಸ್ಸಿಗೆ ನಾವು ಯಾವಾಗ ಟ್ರೀಟ್ಮೆಂಟನ್ನು ಕೊಡ್ತೇವೆ, circumcision ಎಕ್ಸೆಟ್ರಾ ಮಾಡ್ತೇವೆ, ಸಣ್ಣ ಶಸ್ತ್ರಚಿಕಿತ್ಸೆಯನ್ನು ಮಾಡಿದಾಗ ಪೇಷಂಟಿನ ನಿಮಿರು ದೌರ್ಬಲ್ಯ ಇಂಪ್ರೂವ್ ಆಗುತ್ತೆ, ಅವರಿಗೆ ಲೈಂಗಿಕ ಕ್ರಿಯೆಯನ್ನು ಎಂಜಾಯ್ ಮಾಡಲಿಕ್ಕೆ ಅವರಿಗೆ ಇದು ಹೆಲ್ಪ್ ಮಾಡ್ತಾ ಇರುತ್ತೆ. Okay, so S, E D ಸಹ ಬರ್ಬೋದು. ಕೆಲವೊಂದು ಪೇಷಂಟ್ಸಿಗೆ ಈ ಫೋರ್ ಸ್ಕಿನ್ ಟೈಟ್ ಇರೋದ್ರಿಂದ ಅವರಿಗೆ ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಆಗ್ಬೋದು, ಬೇಗ ಅವರಿಗೆ ವೀರ್ಯ ಔಟ್ ಆಗ್ತಾ ಇರ್ಬೋದು. ಯಾಕೆ? ಒಂದು ನರಗಳ ಸೆನ್ಸಿಟಿವಿಟಿ ಏನಿದೆ ಅದು ಇನ್ಕ್ರೀಸ್ ಆಗೋಗುತ್ತೆ, increase sensitivity of the nerves. ಎರಡನೇದು ಡಿಸ್ಕಂಫರ್ಟ್, ಅವರಿಗೆ ನೋವು, ಆತಂಕ, ಹೆದರಿಕೆ, ತನಗೆ ನೋವು ಬಂದ್ಬಿಡತ್ತೆ, ಇದು ನನಗೆ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ಒಂದು ಹೆದರಿಕೆ ಇರುತ್ತೆ. ಇವೆಲ್ಲದರಿಂದ ಏನಾಗತ್ತೆ, ಪೇಷಂಟಿಗೆ ಬೇಗ ಔಟ್ ಆಗಿ ಹೋಗ್ಬಿಡತ್ತೆ. ಸೊ ಅವನಿಗೆ ಇರುವಂತಹ ಪ್ರಾಬ್ಲಮ್ಮು ಮುಂದೋಗಲು ಟೈಟ್ ಇದೆ, ಬಟ್ ಸಂಬಂಧ ಮಾಡಬೇಕಾದ್ರೆ ಅವನಿಗೆ ಬೇಗ ಔಟ್ ಆಗ್ತಾ ಇದೆ. ಸೊ ಈ ಟೈಟ್ ಫೋರ್ ಸ್ಕಿನ್ನಿಂದ ಪೇಷಂಟಿಗೆ ನಿಮಿರು ದೌರ್ಬಲ್ಯನೂ ಬರಬಹುದು, ಆ್ಯಂಡ್ ಪ್ರೀ ಮೆಚೂರ್ ಇಜಾಕ್ಯುಲೇಷನ್, ಬೇಗ ಔಟ್ ಆಗ್ತಾ ಇರೋದು, ಶೀಘ್ರ ಸ್ಖಲನ ಸಹ ಪೇಷಂಟಿಗೆ ಉಂಟಾಗ್ಬೋದು. ಸೊ ಕೆಲವೊಂದು ಸಲ ಇವೆರಡೂ ಪ್ರಾಬ್ಲಮ್ಸ್ ಇದ್ದಾಗ, ಪೇಷಂಟಿಗೆ ಮುಂದೋಗಲು ಟೈಟ್ ಇದ್ದಾಗ ನಾವು ಈ circumcision ಅನ್ನ ಮಾಡಲಿಕ್ಕೆ ಅಡ್ವೈಸ್ ಮಾಡ್ತಾ ಇರ್ತೇವೆ. ಸೊ that ಇದು ಮಾಡೋದ್ರಿಂದ ಅವರಿಗೆ ಅಲ್ಲಿರುವಂಥ ಆತಂಕ ಆಗಲಿ, ನೋವಾಗಲಿ, ಆ ಆಂಗ್ಸೈಟಿ ಆಗಲಿ ಇವೆಲ್ಲ ಕಡಿಮೆ ಆಗತ್ತೆ. ಮತ್ತು ಈ ನಿಮಿರು ದೌರ್ಬಲ್ಯ ಇರ್ಬೋದು, ಶೀಘ್ರ ಸ್ಖಲನ ಇರ್ಬೋದು, ಕಡಿಮೆ ಆಗುವಂಥ ಸಾಧ್ಯತೆ ಇರುತ್ತೆ. ಮೂರನೇ ಪ್ರಾಬ್ಲಮ್ ಏನಾಗ್ಬೋದು, ಅವರಿಗೆ ನೋವು ಬರ್ಬೋದು, ಲೈಂಗಿಕ ಕ್ರಿಯೆ ಮಾಡಬೇಕಾದ್ರೆ ನೋವು ಬರ್ಬೋದು. ಸೊ ಇದರಿಂದ ಪೇಷಂಟಿಗೆ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಹೊರಟು ಹೋಗ್ಬಿಡ್ಬೋದು, ಅಥವಾ ರಿಲೇಷನ್ಶಿಪ್ಸ್ ಸ್ಟ್ರೇನ್ ಆಗ್ಬೋದು, ಪಾರ್ಟ್ನರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. So yes, so pain during the ಲೈಂಗಿಕ ಕ್ರಿಯೆಯಲ್ಲಿ ಬರುವಂಥ ನೋವು ಇದು ಸಹ ಆಗ್ಬೋದು because of tight foreskin. ಅವರಿಗೆ ಕಾಂಡಮ್ಸನ್ನು ಹಾಕೋಕ್ಕಾಗ್ತಾ ಇರೋದಿಲ್ಲ, ಕಾಂಡಮ್ಸನ್ನು ಹಾಕಬೇಕಾದ್ರೆ ಬಹಳ ನೋವಾಗ್ತಾ ಇರುತ್ತೆ, ಟೈಟ್ ಫೋರ್ ಸ್ಕಿನ್ ಇರೋದ್ರಿಂದ ಅಲ್ಲೆಲ್ಲ ಕಟ್ಸ್ ಬರ್ತಾ ಇರುತ್ತೆ, ಸೊ ತುಂಬ ಉರಿ ಆಗ್ತಾ ಇರುತ್ತೆ. ಇವೆಲ್ಲ ಕಾರಣದಿಂದ ಅವರಿಗೆ ಲೈಂಗಿಕ ಕ್ರಿಯೆಯನ್ನು ಎಂಜಾಯ್ ಸಹ ಮಾಡೋಕ್ಕಾಗ್ತಾ ಇರೋದಿಲ್ಲ. ಆ್ಯಂಡ್ ಹೀಗೆಲ್ಲ ಆದಾಗ ಒಂದು ನೋವಾಗ್ತಾ ಇದೆ, ಇಲ್ಲ ಅವರಿಗೆ ನಿಮಿರು ದೌರ್ಬಲ್ಯ ಬರ್ತಾ ಇದೆ ಇದರಿಂದ, ಅಥವಾ ಇದರಿಂದ ಶೀಘ್ರ ಸ್ಖಲನ ಆಗ್ತಾ ಇದೆ, ಹೀಗೆಲ್ಲ ಆದಾಗ ಏನಾಗತ್ತೆ, ಪೇಷಂಟಿಗೆ ಲೈಂಗಿಕ ಕ್ರಿಯೆಯನ್ನು ಎಂಜಾಯ್ ಮಾಡೋಕ್ಕಾಗೋದಿಲ್ಲ. ಆತ ಲೈಂಗಿಕ ಕ್ರಿಯೆ ಮಾಡೋದನ್ನು ಯೋಚನೆ ಮಾಡ್ತಾ ಇರ್ತಾನೆ, ಮಾಡಬೇಕೋ ಮಾಡಬಾರ್ದು ಅಂತ. ಆ್ಯಂಡ್ ಹೀಗಾಗೋದ್ರಿಂದ ಕೆಲವೊಮ್ಮೆ ಬಂಜೆತನ, ಇನ್ಫರ್ಟಿಲಿಟಿ ಸಹ ಉಂಟಾಗಬಹುದು. ಸೈಕಾಲಜಿಕಲ್ ಇಂಪ್ಯಾಕ್ಟ್, ಪೇಷಂಟಿಗೆ ಈ ರೀತಿ ಟೈಟ್ ಫೋರ್ ಸ್ಕಿನ್ ಇದೆ, ಅಲ್ಲಿ ತುಂಬ ಯುನೋ ಹೈಜೀನ್ ತುಂಬ ಪುವರ್ ಆಗಿದೆ, ಸ್ಮೆಲ್ ಬರ್ತಾ ಇದೆ, ರಿಪೀಟೆಡ್ಲಿ ಇನ್ಫೆಕ್ಷನ್ನು, ಯಾವತ್ತೂ ತುರ್ಕೆ, ಯಾವತ್ತೂ ನೋವು, ಯೂರಿನ್ ಪಾಸ್ ಮಾಡೋಕ್ಕಾಗ್ತಾ ಇರೋದಿಲ್ಲ, ಉರಿ, ಲೈಂಗಿಕ ಕ್ರಿಯೆ ಮಾಡೋಕ್ಕಾಗ್ತಾ ಇಲ್ಲ, ನೋವು, ಇವೆಲ್ಲ ಇದ್ದಾಗ ಪೇಷಂಟಿಗೆ ಆತಂಕ ಶುರುವಾಗತ್ತೆ, ಆಂಗ್ಸೈಟಿ ಶುರುವಾಗತ್ತೆ, ಕಾನ್ಫಿಡೆನ್ಸ್ ಅನ್ನೋದಿರೋದಿಲ್ಲ. ಅವನಿಗೆ ತನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಏನಿರುತ್ತೆ ತುಂಬ ಕಡಿಮೆ ಆಗೋಗುತ್ತೆ. ಸ್ಮೆಲ್ಲು ಇವೆಲ್ಲ ಇದ್ದಾಗ patient he will not be comfortable during the sexual activity. So yes, psychologically ಸಹ ಆ ವ್ಯಕ್ತಿಯ ಕಾನ್ಫಿಡೆನ್ಸನ್ನು ಕಡಿಮೆ ಮಾಡ್ತಾ ಇರುತ್ತೆ ಆ್ಯಂಡ್ ವ್ಯಕ್ತಿ ಪರ್ಫಾರ್ಮೆನ್ಸ್ ಆಂಗ್ಸೈಟಿಯಿಂದ ಸಹ ಸಫರ್ ಆಗ್ತಾ ಇರ್ತಾನೆ. ಸೊ ಲಾಸ್ಟ್ ಕಾಂಪ್ಲಿಕೇಶನ್ ಏನಾಗ್ಬೋದು? ಕ್ಯಾನ್ಸರ್. ಚಾನ್ಸಸ್ ಬಹಳ ಕಡಿಮೆ, ಬಟ್ ಸ್ಟಿಲ್ because ಅಲ್ಲಿ ಒಂದು ದೀರ್ಘಕಾಲದಿಂದ ಈ ರೀತಿ ಅಂಟ್ಕೊಂಡಿರೋದ್ರಿಂದ ಅಲ್ಲಿ ಇನ್ಫೆಕ್ಷನ್ ಆಗತ್ತೆ, ಉರಿಯೂತವಾಗತ್ತೆ. ಈ ದೀರ್ಘಕಾಲದ ಉರಿಯೂತದಿಂದ ಕೆಲವೊಮ್ಮೆ ಅಲ್ಲಿ ಕ್ಯಾನ್ಸರ್ ಆಗಿ ಅದು ಟರ್ನ್ ಆಗುವಂಥ ಸಾಧ್ಯತೆ ಇರುತ್ತೆ. ನೆನ್ಪಿಟ್ಕೊಳ್ಳಿ, ಸಾಧ್ಯತೆ ಇರುತ್ತೆ. ಶಿಶ್ನದ ಮುಂದೊಗಲು ಟೈಟ್ ಆಯಿತು ಅಂದ ಮಾತ್ರಕ್ಕೆ ಅದು ಶಿಶ್ನದ ಕ್ಯಾನ್ಸರನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡತ್ತೆ ಅಂತ ಅಲ್ಲ, ಸಾಧ್ಯತೆ ಹೆಚ್ಚಿಗೆ ಅಷ್ಟೆ. ಓಕೆ, ಸೊ ಇವು ಕೆಲವೊಂದು ಕಾಂಪ್ಲಿಕೇಶನ್ಸ್ ಆಫ್ phimosis. ಸೊ ಈ ಶಿಶ್ನದ ಮುಂದೊಗಲು ಬಹಳ ಟೈಟ್ ಆಗಿ ಹೋಗಿತ್ತು, ಹಿಂದಕ್ಕೆ ಸರಿತಾ ಇಲ್ಲ, ಮುಂದಕ್ಕೆ ಈಸಿಲಿ ಮೂವ್ ಮಾಡೋಕ್ಕಾಗ್ತಾ ಇಲ್ಲ, ನಿಮಗೆ ಸರಿಯಾಗಿ ಕ್ಲೀನ್ ಮಾಡ್ಕೊಳಕ್ಕಾಗ್ತಾ ಇಲ್ಲ ಅಂದಾಗ ಪೇಷಂಟಿಗೆ ಅಲ್ಲಿ ಇನ್ಫೆಕ್ಷನ್ ಆಗ್ಬೋದು. ಐದರ್ ಮುಂಭಾಗದ ಇನ್ಫೆಕ್ಷನ್ ಆಗ್ಬೋದು, ಲೈಕ್ ಗ್ಲಾನ್ಸಿನ ಇನ್ಫೆಕ್ಷನ್ ಬೆಲನೈಟಿಸ್, ಆರ್ ಮುಂದೊಗಲಿನ ಇನ್ಫೆಕ್ಷನ್ ಬೆಲನೋಪೊಸ್ತೈಟಿಸ್ ಆಗಬಹುದು. ಪೇಷಂಟಿಗೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ಬೋದು, ರಿಪೀಟೆಡ್ ಇನ್ಫೆಕ್ಷನ್ ಆಗ್ತಾ ಅವನಿಗೆ ಕಿಡ್ನಿ ಡ್ಯಾಮೇಜ್ ಆಗ್ಬೋದು. ಹಿಂದಕ್ಕೆ ನೀವು ಪುಲ್ ಮಾಡ್ಕೊಂಡಿದ್ದಂತಹ ಮುಂದೊಗಲೇನಿದೆ ಅಲ್ಲೇ ಸ್ಟಕ್ ಹಾಕ್ಕೊಂಡು paraphimosis ಆಗ್ಬೋದು. ಪೇಷಂಟಿಗೆ ನಿಮಿರು ದೌರ್ಬಲ್ಯ, ಪ್ರೀಮೆಚರ್ ಇಜ್ಯಾಕ್ಯುಲೇಷನ್, ಶೀಘ್ರ ಸ್ಖಲನ, ಅಥವಾ ಯುನೋ ಬಂಜೆತನ, Performance anxiety, psychologically patient stressed ಆಗಿರೋದು, ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಹೊರಟು ಹೋಗೋದು, ಲೈಂಗಿಕ ಕ್ರಿಯೆ ಮಾಡಬೇಕಾದ್ರೆ ನೋವು ಉಂಟಾಗೋದು, ಆ್ಯಂಡ್ ಬಹಳ ರೇರ್ ಕೇಸಸ್ಸಲ್ಲಿ ಕ್ಯಾನ್ಸರ್ ಸಹ ಡೆವಲಪ್ ಆಗ್ಬೋದು because of phimosis. Okay, so ಇವೆಲ್ಲ ಪ್ರಾಬ್ಲಮ್ಸ್ ಬರ್ಬೋದು ಈ ಫೈಮೋಸಿಸಿಂದ. ಬಟ್ ಎಸ್, ಫೈಮೋಸಿಸ್ಸಿಗೆ ನಮ್ಮ ಹತ್ರ ಟ್ರೀಟ್ಮೆಂಟ್ ಇದೆ, ನಾವು ಅದನ್ನು ಟ್ರೀಟ್ ಮಾಡ್ಬೋದು ಆ್ಯಂಡ್ ಬಹಳ ಈಸಿಲಿ ನಾವು ಅದನ್ನು ಟ್ರೀಟ್ ಮಾಡ್ಬೋದು. ಇದೇನು ಒಂದು ಮೇಜರ್ ಪ್ರೊಸೆಸ್ ಅಲ್ಲ. ಬಟ್ ಎಸ್, ಐಡೆಂಟಿಫೈ ಮಾಡ್ಕೊಳ್ಳೋದು, ನಿಮ್ಮ ಲಕ್ಷಣಗಳನ್ನು ತಿಳ್ಕೊಳ್ಳೋದು ಆ್ಯಂಡ್ ನೀವು ಡಾಕ್ಟರನ್ನು ಅಪ್ರೋಚ್ ಮಾಡಿಕೊಂಡು ಅದಕ್ಕೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ನಿಮಗೆ ಈ ರೀತಿ ಲಕ್ಷಣಗಳು ಇದ್ದಾಗ ನೀವು ನಿಮ್ಮ ಸರ್ಜನ್ನನ್ನು ಭೇಟಿಯಾಗಿ, ಅವ್ರು ನಿಮ್ಮನ್ನು ಇವ್ಯಾಲ್ಯೂಯೇಟ್ ಮಾಡ್ತಾರೆ, ನೋಡ್ತಾರೆ ಯಾವ ಡಿಗ್ರಿ ಆಫ್ phimosis ಇದೆ, ಮೈಲ್ಡ್ ಇದೆಯಾ ಅಥವಾ ನಾವಿದಕ್ಕೆ ಶಸ್ತ್ರಚಿಕಿತ್ಸೆ ಮಾಡಬೇಕಾ ಅಂತ.
ಶಸ್ತ್ರಚಿಕಿತ್ಸೆ ಮಾಡೋದಿತ್ತಂದ್ರೂ ಇದೇನು ಮೇಜರ್ ಶಸ್ತ್ರಚಿಕಿತ್ಸೆ ಅಲ್ಲ, ಒಂದು ಮೈನರ್ ಶಸ್ತ್ರಚಿಕಿತ್ಸೆ circumcision ಅಂತ ಈಸಿಲಿ ಆಗೋಗುತ್ತೆ. ಲೇಸರ್ ಇರುತ್ತೆ, ಸ್ಟೇಪ್ಲರ್ ಮೆಥಡ್ಸ್ ಇರ್ತವೆ. ಈಗ ಸುಮಾರಷ್ಟು ಅಡ್ವಾನ್ಸ್ಡ್ ಮೆಥಡ್ಸಿಂದ ನಾವು ಈ ಸರ್ಕಮ್ಸಿಷನನ್ನು ಈಸಿಲಿ ಮಾಡ್ಬೋದು. ನೀವು ತಿಂಗಳಾನ್ಗಟ್ಲೆ ಬೆಡ್ ರೆಸ್ಟ್ ತೆಗೆದುಕೊಳ್ಬೇಕು, ಇದರಿಂದ ಬಹಳಷ್ಟು ಕಾಂಪ್ಲಿಕೇಶನ್ ಆಗುತ್ತೆ, ಆ ರೀತಿ ಯಾವುದು ಇರೋದಿಲ್ಲ. Okay, so please meet your doctor ನಿಮಗೆ ಈ ರೀತಿ ಲಕ್ಷಣಗಳು, ಕಾಂಪ್ಲಿಕೇಶನ್ಸ್ ಇತ್ತು ಅಂದಾಗ. ಆ್ಯಂಡ್ ಟ್ರೀಟ್ಮೆಂಟ್ ಬಗ್ಗೆ ಈ circumcision ಇರ್ಬೋದು, ಕ್ರೀಮ್ಸ್ ಇರ್ಬೋದು, ಸ್ಟಿರಾಯ್ಡ್ ಕ್ರೀಮ್ಸ್ ಇರ್ಬೋದು, ಇವೆಲ್ಲದರ ಬಗ್ಗೆ ನಾವು ನಮ್ಮ ಮುಂದಿನ ವಿಡಿಯೋಸಲ್ಲಿ ಡಿಸ್ಕಸ್ ಮಾಡೋಣ. Thank you so much for watching the video. Please like, share and subscribe the channel. Thank you.